ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನಾನು ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, I am so sorry. ನನ್ನ ಫೇಸ್ ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ನಂಗೆ ಹುಷಾರಿಲ್ಲ, ಬಟ್ ಆದರೂ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಸ್, ಇವತ್ತಿನ ವಿಡಿಯೋ ಏನಂದರೆ ನಿಮ್ಗೆ ಆಲ್ರೆಡಿ ಟೈಟಲ್ ಮತ್ತು ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಎಸ್, ತುಂಬ ದಿನ ಆಗಿತ್ತು ನಾನು ಫೇಸ್ ಪ್ಯಾಕ್ ಒಂದು ಫೇಸ್ ಗ್ಲೋ ವಿಡಿಯೋ ಮಾಡಿ. ಆಫ್ಟರ್ ಲಾಂಗ್ ಟೈಮ್ ನಾನು ಮ ನಮ್ಮ ಮನೆಯಲ್ಲೇ ಸಿಗುವ ಪದಾರ್ಥವನ್ನು ಯೂಸ್ ಮಾಡ್ಕೊಂಡು ನಮ್ಮ ಫೇಸ್ನ ಸಾಫ್ಟಾಗಿ ಮತ್ತು ವೈಟ್ ಮಾಡ್ಕೊಳ್ಳೋದು, ಮತ್ತು ಟ್ಯಾನ್ ಎಲ್ಲ ಆಗಿರುತ್ತೆ ಬಿಸಿಲಲ್ಲಿ, ಈಗಂತೂ ತುಂಬ ಬಿಸಿಲು, ಯಾವ ರೀತಿ ಟ್ಯಾನ್ ಹೋಗಿಸ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ನಾನು ಮಾಡಿ ತೋರ್ಸೋಣ ನಿಮಗೆ ಅಂತಲೇ ಅಂದ್ಕೊಂಡೆ. ಅಂದರೆ ಸುಮ್ಮನೆ ಹಂಗೆ ಹೇಳೋದ್ಕಿಂತ ಮಾಡಿ ನಾನು ಯೂಸ್ ಮಾಡಿ ತೋರಿಸೋದು ಬೆಟರ್ ಅಂತ ಅನ್ಕೋತಾ ಇದ್ದೆ. ಆದರೆ ನನಗೆ ಹುಷಾರಿಲ್ಲ ಇವತ್ತು, ಸೊ ಹಾಗಾಗಿ ಹಂಗೆ ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ಇದೊಂದು ಟಿಪ್, ಈ ಒಂದು ರೆಮಿಡಿ ಹೇಗೆ ಗೊತ್ತಾಯಿತು ಅಂದರೆ, ನಾನು ಟ್ರೈನಿಂಗ್ ಹೋಗ್ತಿದ್ದಿದ್ದು ನಿಮಗೆ ಗೊತ್ತಲ್ಲ, ಅಲ್ಲೊಬ್ಬರು ಅಕ್ಕ ಪರಿಚಯ ಆಗಿದ್ದರು, ಅವರು ಪಾರ್ಲರ್ ಇಟ್ಟಿದ್ದಾರೆ. ಸೊ ಅವ್ರ ಹತ್ರ ಕೇಳಿ ನಾನು ನಿಮ್ಗೆ ಒಂದು ರೆಮಿಡಿ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಫ್ರೆಂಡ್ಸ್, ಏನಂದರೆ ತುಂಬ ಜನಕ್ಕೆ ಆಸೆ ಇರುತ್ತೆ, ಈಗಂತೂ ಚಳಿ ಆಗಿರೋದ್ರಿಂದ ತುಂಬ ರಫ್ ಆಗುತ್ತೆ, ನನ್ನ ಫೇಸು ಕೂಡ ತುಂಬ ರಫು, ಸಾಫ್ಟಾಗೂ ಆಗಬೇಕು ಮತ್ತು ಟ್ಯಾನು ಹೋಗಬೇಕು, ನಾವು ವೈಟು ಕಾಣಿಸ್ಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಿ ಬರ್ದಿಟ್ಕೊಂಡಿದ್ದೀನಿ ನಾನು, ಅದನ್ನು ನೋಡ್ಕೊಂಡು ಹೇಳ್ತೀನಿ. ಫ್ರೆಂಡ್ಸ್, ಏನಂದರೆ ಕಾ ಟೀ ಮಾಡೋಕ್ಕೆ ನಮ್ಮ ಮನೇಲಿ ಕಾಫಿ ಪೌಡರ್ ಇದ್ದೇ ಇರುತ್ತೆ ಅಲ್ವಾ? ಸೊ ಒಂದು ಸ್ಪೂನ್ ಬೌಲ್ ತೊಗೊಳ್ಳಿ, ಒಂದು ಸ್ಪೂನ್ ಕಾಫಿ ಪೌಡರ್ ಹಾಕ್ಕೊಳ್ಳಿ, ಮತ್ತು ಅದಕ್ಕೆ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ. ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ಆದರೆ ಟೊಮೊಟೊ ರಸ ಹಾಕ್ಕೊಳ್ಳಿ, ಓಕೆನಾ? ಏಕೆ ಬೇ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಕದ್ ಕಟ್ತಾಗೋದೆಲ್ಲ ಆಗತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನಾವು ಅಡುಗೆ ಮನೆಗೆ ಹೋದರೆ ಅರಿಶಿನ ಯೂಸ್ ಮಾಡೇ ಮಾಡ್ತೀವಿ. ಅಡುಗೆ ಅರಿಶಿನ ಹಾಕ್ಕೊಳ್ಳಿ ಒಂದು ಸ್ಪೂನು. ನೆಕ್ಸ್ಟ್ ಅದು ಅದನ್ನು ಮಿಕ್ಸ್ ಮಾಡೋಕ್ಕೆ ಎಷ್ಟು ಬೇಕೋ ಅದಕ್ಕೆ ಅಷ್ಟು ತೊಗೊಂಡು ಮೊಸರು ಯೂಸ್ ಮಾಡಿ, ಓಕೆನಾ? ಏನೇನು ಹೇಳಿ, ಅರಿಶಿನ, ನಿಂಬೆ ರಸ ಅಥವಾ ಟೊಮೊಟೊ ರಸ ಅಥವಾ ಕಾಫಿ ಪೌಡರ್, ಅದನ್ನ ಮಿಕ್ಸ್ ಮಾಡೋಕ್ಕೆ ಮೊಸರು, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಫಸ್ಟ್ ನೀಟಾಗಿ ನಮ್ಮ ಫೇಸ್ನ ವಾಶ್ ಮಾಡ್ಕೊಂಡು ಕ್ಲೆನ್ಸ್ ಮಾಡ್ಕೊಳ್ಳಿ. ಅಂದರೆ ಕಾಯಿಸದೇ ಇರೋಂತಹ ರಾ ಮಿಲ್ಕ್ ಇರುತ್ತಲ್ಲ, ಆ ಮಿಲ್ಕ್ ತೊಗೊಂಡು, ಯಾಕೋ ನನ್ನ ಫೋನ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದೆ, ವಿಡಿಯೋ ಕಟ್ ಆಗ್ತಿದೆ. ಹಸಿ ಹಾಲು ತೊಗೊಂಡು ಫಸ್ಟ್ ನೀಟಾಗಿ ಫೇಸ್ ಎಲ್ಲ ಕ್ಲೆನ್ಸ್ ಮಾಡ್ಕೊಂಡು, ಈಗೇನು ನಾನು ಹೇಳ್ದ್ನಲ್ಲ, ಕಾಫಿ ಪೌಡರ್, ನಿಂಬೆ ರಸ, ಅರಿಶಿನ, ಮೊಸರು ಇಷ್ಟು ಸೇರಿ ಮಿಕ್ಸ್ ಮಾಡಿ ಈ ರೀತಿ ಸ್ಕ್ರಬ್ ಮಾಡಿ ಸರ್ಕ್ಯುಲೇಷನ್ ಮೋಷನಲ್ಲಿ. ನೋಡಿ, ಈ ರೀತಿ ನಮ್ಮ ಸ್ಕಿನ್ ಇದೆಯಲ್ಲ, ಈ ರೀತಿ ಮೇಲೆ ಹೋಗಬೇಕು. ಸ್ಕ್ರಬ್ ಥರ ಮಾಡೋದ್ರಿಂದ ನಿಮಗೆ ಡೆಡ್ ಸ್ಕಿನ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ. ನಿಮ್ಮ ಫೇಸ್ ಗ್ಲೋ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಒಂದು ಟೆನ್ ಮಿನಿಟ್ಸ್ ನೀವು, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೀವು ನಿಮಗೆ ಟೈಮ್ ಇದ್ದಂಗೆ ಈ ರೀತಿ ಸ್ಕ್ರಬ್ ಮಾಡಿ ಅಂತ ಹೇಳ್ತೀನಿ. ಈ ರೀತಿ ಸ್ಕ್ರಬ್ ಮಾಡಿ ಅದನ್ನು ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಬಿಸಿನೀರಲ್ಲಿ ವಾಶ್ ಮಾಡಬೇಡಿ. ಗ್ಲೋ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಇದು ನಾನು ಟ್ರೈ ಮಾಡಿದ್ದೀನಿ ಕೂಡ, ನನಗೆ ತುಂಬ ಚೆನ್ನಾಗಿ ಗ್ಲೋ ಬಂದಿದೆ. ಸೊ ನಿಮಗೂ ಹೇಳೋಣ ಅಂತ ಈ ವಿಡಿಯೋ ಇಷ್ಟ ಮಾಡಿದೆ. I hope ಇದನ್ನು ಟ್ರೈ ಮಾಡಿ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ, ಓಕೆನಾ, ಯಾವ ರೀತಿ ಆಯಿತು ಅಂತ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಗೈಸ್. ಸದ್ಯಕ್ಕೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ. ಆ್ಯಂಡ್ ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಮಾಡಬೇಕು ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ನನಗೆ ರೆಗ್ಯುಲರಾಗಿ ವ್ಲಾಗ್ಸ್ ಮಾಡೋಕ್ಕಾಗ್ತಾಯಿಲ್ಲ, I am so sorry, but ಇನ್ನು ಮುಂದೆ ಡೈಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay guys, bye, love you.